ಧಾರಾವಾಹಿಗಳ ಸಂಖ್ಯೆ ಜಾಸ್ತಿ ಆಗಿದೆ, ಚಾನಲ್ಗಳ ಸಂಖ್ಯೆ ಜಾಸ್ತಿ ಆಗಿದೆ, ಕಲಾವಿದರು ಜಾಸ್ತಿ ಆಗಿದ್ದಾರೆ, ತಂತ್ರಜ್ಞರು ಜಾಸ್ತಿ ಆಗಿದ್ದಾರೆ. ಸಿಗ್ತಕ್ಕಂಥ ಸಂಭಾವನೆ ಕೂಡ ಜಾಸ್ತಿ ಆಗ್ತಾ ಇರುತ್ತಾ ಅನ್ನೋದೊಂದು ಪ್ರಶ್ನೆ. ಎರಡನೇದು, ಸಿಗ್ತಕ್ಕಂಥ ಅವಕಾಶಗಳು ಕೂಡ ಸಾಕಾಗತ್ತಾ ಈಗಿನ ಕಲಾವಿದರಿಗೆ, ಧಾರಾವಾಹಿ ಕಲಾವಿದರಿಗೆ? ಯಾಕೆಂದರೆ ತುಂಬ ಜನ ಪೂರ್ಣ ಪ್ರಮಾಣದ ಕಲಾವಿದರಾಗಿ ಇಲ್ಲೇ ತಮ್ಮ ಬದುಕನ್ನು ಕಟ್ಕೊಳ್ಳೋಕ್ಕೆ ಬಂದಿರ್ತಾರೆ, ತಂತ್ರಜ್ಞರಾಗಿ ಬಂದಿರ್ತಾರೆ. ಇವರೆಲ್ಲರಿಗೂ ಮುಂದಿನ ಭವಿಷ್ಯ ಹೇಗೆ ಅನ್ನೋದು ನಮಗೆ ಸ್ವಲ್ಪ ಆತಂಕ. ನೀವು ಇಲ್ಲಿ ಅನುಭವಿಗಳಾಗಿ ಏನು ಹೇಳ್ತೀರಿ?
ಈ ಆತಂಕ ಯಾಕೆ ಅಂತ ನನಗೆ ಕೆಲವು ಸಲ ನನ್ನ ಮನಸ್ಸಲ್ಲಿ ಪ್ರಶ್ನೆ ಬಂದಿದ್ದಿದೆ. ಆತಂಕ ಪಡಬೇಕಾದ ಅವಶ್ಯಕತೆಯೇ ಇಲ್ಲ. ಯಾಕಂದರೆ ನಮಗೆ ಪ್ರೈಮರಿ ಸ್ಕೂಲಲ್ಲಿದ್ದಾಗ ಒಂದು ಕಥೆ ಇತ್ತು. ಒಂದು ನದಿಯಲ್ಲಿ ಒಂದಷ್ಟು ಜನ ದೋಣಿಯಲ್ಲಿ ಹೋಗ್ತಾ ಇರ್ತಾರೆ, ನದಿ ದಾಟ್ತಾ ಇರ್ತಾರೆ. ನದಿಯಲ್ಲಿದ್ದ ಒಬ್ಬ ವ್ಯಕ್ತಿ, ಏ ನಿನಗೆ ಅದು ಗೊತ್ತೇನಯ್ಯ, ಇದು ಗೊತ್ತೇನಯ್ಯ, ನಿನಗೆ ಇದು ಗೊತ್ತಿಲ್ವಾ, ಥೂ ನಿನ್ನ ಜನ್ಮ ಏನು ಪ್ರಯೋಜನ ಇಲ್ಲ, ನೀನು ಸಾಯೋದೇ ಲೇಸು ಅಂತ ಪ್ರತಿಯೊಬ್ಬರನ್ನೂ ಕೇಳಿಕೊಂಡು ನಿನಗಿದು ಗೊತ್ತಾ, ನಿನಗೆ ಅದು ಗೊತ್ತಾ ಅಂತ ಕೇಳಿ ಅವನ ಪಾಂಡಿತ್ಯವನ್ನು ಮೆರೀತಾ ಇರ್ತಾನೆ. ಒಂದೇ ಸಲ ನದಿಯಲ್ಲಿ ನೀರು ಜಾಸ್ತಿಯಾಗಿ ದೋಣಿ ಬುಡಮೇಲಾಗಿ ಎಲ್ಲರೂ ನೀರು ಪಾಲಾಗ್ತಾರೆ. ಅದರಲ್ಲಿ ಆ ಪಂಡಿತ ಮಾತ್ರ ಸಾಯ್ತಾನೆ, ಯಾಕಂದರೆ ಅವನಿಗೆ ಈಜು ಬರೋದಿಲ್ಲ ಅಂತ. ಈ ಕಥೆಯನ್ನು ನಮ್ಮ ಪ್ರಾಯದಲ್ಲಿರುವ ಎಲ್ಲ ಜನಗಳು ಓದಿರ್ತಾರೆ ಅಂತ ಅಂದ್ಕೊಂಡಿರ್ತೀನಿ. ಪ್ರಾಥಮಿಕ ಶಾಲೆಯಲ್ಲಿ ಬಂದಿರುವಂಥ ಕಥೆ. ಈ ಕಥೆಯನ್ನು ಅರ್ಥ ಮಾಡ್ಕೊಳ್ಳೋದೇ ಇದ್ದರೆ ಈ ಹೌದು, ಆತಂಕ
ಈ ಕಥೆ ನೀತಿ ಹೇಳ್ತಾ ಇದ್ದೀರಿ, ಹೇಳಿ ಹೇಳಿ ಖಂಡಿತವಾಗಿ ನಮ್ಮ ಈಗಿನ ಕಲಾವಿದರಿಗೆಲ್ಲ ಬೇಕಾಗಿದೆ ಇದು.
ಆತಂಕ ಪಡಬೇಕಾದ ಅವಶ್ಯಕತೆಯೇ ಇಲ್ಲ.
ಹ್ಞೂ
ಸರ್ವೈವಲ್ ಸ್ಕಿಲ್ ಬೇಕು ನಿಮಗೆ.
ಹ್ಞೂ
ನದಿ ದಾಟ್ತಾ ಇರುವಾಗ ದೋಣಿ ಬುಡಮೇಲಾದರೆ ನಿಮಗೆ ನಿಮ್ಮ ಜೀವ ಉಳಿಸ್ಕೊಳ್ಳೋದಕ್ಕೆ ಗೊತ್ತಿದೆಯೋ ಇಲ್ವೋ ಅನ್ನುವಂಥದ್ದು ಪ್ರಶ್ನೆ. ನಿಮಗೆ ಗೊತ್ತಿಲ್ಲ ಅಂತಂದರೆ ನೀವು ಮುಳುಗ್ತೀರಿ.
ಇಲ್ಲ, ನನಗೆ ಗೊತ್ತಿಲ್ಲ, ನಾನು ಸಿನಿಮಾನೇ ನನ್ನ ಉಸಿರು, ಆಟನೇ ನನ್ನ ಉಸಿರು, ಕಲೆನೇ ನನ್ನ ಉಸಿರು, ಸಂಗೀತನೇ ನನ್ನ ಉಸಿರು, ಇದ್ಬಿಟ್ಟು ನನಗೇನು ಗೊತ್ತಿಲ್ಲಪ್ಪ ಅನ್ನೋರನ್ನ ನಾವು ತುಂಬ ಜನನೇ ನೋಡೋದು. ಅದು
ಸಂಗೀತ ಇತ್ಯಾದಿಗಳ ಬಗ್ಗೆ ನಾನು ಮಾತಾಡಲ್ಲ, ಯಾಕಂದರೆ ಅದರ ವೇದಿಕೆನೇ ಬೇರೆ, ಅದರ ಕಲೆನೇ ಬೇರೆ, ಅದರ ಸ್ಕಿಲ್ ಸೆಟ್ಟೇ ಬೇರೆ.
ಹ್ಞೂ
ಸಂಗೀತದ ಬಗ್ಗೆ ಮಾತಾಡಲ್ಲ ನಾನು.
ಅಲ್ಲ, ಬದುಕು ಇಟ್ಕೊಳ್ಳೋ ರೀತಿಯಲ್ಲಿ ಹೇಳಿದ್ದು, ನನಗಿದೊಂದೇ ಗೊತ್ತಿರೋದು ಅನ್ನೋ ಥರ.
ಬದುಕು ಕಟ್ಕೊಳ್ಳೋದಕ್ಕೆ ಯಾವುದೇ ವಿಷಯ ಆದ್ರೂ ನನಗೆ ಇದು ಒಂದೇ ಗೊತ್ತಿರೋದು, ಬೇರೆ ಗೊತ್ತೇ ಇಲ್ಲ ಅನ್ನುವರು ಯಾವತ್ತೋ ಒಂದು ದಿನ ಮುಳುಗೋದು ಗ್ಯಾರಂಟಿ.
ಹಾಂ
ಸಾಫ್ಟ್ವೇರ್ ಇಂಜಿನಿಯರಿಂಗ್ ಮಾತ್ರ ಬರುತ್ತೆ ನನಗೆ, ಕೋಡಿಂಗ್ ಮಾತ್ರ ಬರೋಕ್ಕೆ, ಬೇರೆ ಏನು ಮಾಡೋಕ್ಕೆ ಬರಲ್ಲ ಅನ್ನುವರು ಇವತ್ತಲ್ಲ ನಾಳೆ ಮುಳುಗೋದು ಗ್ಯಾರಂಟಿ.
ಎಷ್ಟೋ ಜನ ಕೆಲಸ ಕಳ್ಕೊಂಡಿದ್ದಾರೆ. ಅವ್ರದ್ದು ಯಾರದ್ದು ಕಥೆ ನಮ್ಮ ಎದುರಿಗೆ ಬರೋದಿಲ್ಲ, ಯಾಕಂದರೆ ಅದು ಫೇಮಸ್ ಆಗಿಲ್ಲಲ್ಲ ಅವರು, ಆದ ಕಾರಣ ಅವ್ರ ಕಥೆ ನಮ್ಮ ಎದುರಿಗೆ ಬರೋದಿಲ್ಲ. ಎಷ್ಟು ಜನ ಕೆಲಸ ಕಳ್ಕೊಂಡಿದ್ದಾರೆ. ಪಿಂಕ್ ಸ್ಲಿಪ್ ಅನ್ನೋದು, ನಾನು ಆ ಈ ಕಂಪನಿಗಳ ಹೆಸರೆಲ್ಲ ಹೇಳದೆಲ್ಲ, ನಾನು ಆ ಕೆಲ ಕಂಪನಿಗಳಲ್ಲಿ ಕೆಲಸ ಮಾಡ್ತಾ ಇದ್ದಾಗ ನನ್ನ ಒಂದಷ್ಟು ಜನ ಕಸಿನ್ಸ್ ಬೇರೆ ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ಕೆಲಸ ಮಾಡ್ತಾ ಇದ್ದವರು ಆವಾಗ ನನ್ನ ಹತ್ರ ಬಂದು, ರವಿ ಅಣ್ಣ ನನಗೆ ಪಿಂಕ್ ಸ್ಲಿಪ್ ಸಿಕ್ಕಿದೆ, ಏನಾದರೂ ಮಾಡೋಕ್ಕಾಗತ್ತಾ? ಆಗಿನ ಕಾಲ ಇಪ್ ಈಗ ಒಂದು ಹದಿನೈದು ವರ್ಷದ ಹಿಂದೆಯೇ ಅದರ ಉದ್ಭವ ಆಗಿದ್ದು ನಮಗೆ ಗೊತ್ತಿದೆ. ನಾವು ಸೆಕ್ಯೂರಿಟಿ ಅನ್ನೋವಂಥದ್ದು ಯಾವತ್ತಿಗೂ ಇಲ್ಲ, ಆಯಿತಾ? ಹಾಗಿರುವಾಗ ನಮ್ಮ ಜೀವನವನ್ನು ನಡೆಸೋದಕ್ಕೆ ನಮ್ಮ ಸರ್ವೈವಲ್ ಸ್ಕಿಲ್ಲನ್ನು ನಾವು ಬೆಳೆಸ್ಕೋಬೇಕು. ಆ ಪ್ರೈಮರಿ ಶಾಲೆಯ ಸ್ಕೂಲ್ ಕಥೆಯನ್ನು ನಾನು ಅರ್ಥ ಮಾಡಿಕೊಂಡ ರೀತಿ ಹಾಗೆ, ದೋಣಿ ಮಗಚಿದ್ರೆ ನನಗೆ ಈಜೋದಕ್ಕೆ ಬರುತ್ತಾ, ಬೇರೆ ಯಾವ ಕೆಲಸಗಳು ನನಗೆ ಬರುತ್ತೆ, ಈ ಫೀಲ್ಡಿಗೆ ಸಂಬಂಧಪಟ್ಟ ಹಾಗೇನೆ. ಇವಾಗ ನಾನು ಹೇಳ್ತಾ ಇದ್ದೆ, ನಾನು ಅದನ್ನು ನಾನು ಏನು ಮಾಡ್ತಾ ಇದ್ದೀನಿ ಅನ್ನೋದನ್ನು ಮಾತ್ರ ಹೇಳಿ ಈ ಥರ ಮಾಡಬಹುದು ಅನ್ನೋದನ್ನು ಹೇಳಬಲ್ಲೆ. ಏನು, ನಾನು ಇಂಗ್ಲೀಷ್ ಸಬ್ ಟೈಟಲ್ಸ್ ಮಾಡ್ತೀನಿ,
ಹ್ಞೂ
ಟ್ರಾನ್ಸ್ಲೇಷನ್ ಮಾಡ್ತೀನಿ, ಇದು ಎಲ್ಲವೂ ಈ ಕ್ಷೇತ್ರಕ್ಕೆ ಸಂಬಂಧಿಸಿದಂತಹ ಕೆಲಸಗಳೇ, ಆಯಿತಾ? ಒಂದಷ್ಟು ಬೇರೆ ಭಾಷೆಗಳಿಗೆ ಡಬ್ಬಿಂಗ್ ಮಾಡ್ತೀನಿ,
ನಿರೂಪಣೆ ಮಾಡ್ತೀರಿ, ಹ್ಞೂ
ನಿರೂಪಣೆ ಮಾಡ್ತೀನಿ, ಈ ಥರದ ಎಷ್ಟೋ ವಿಷಯಗಳಲ್ಲಿ ನನ್ನನ್ನು ನಾನು ತೊಡಗಿಸ್ಕೊಂಡಿದ್ದೀನಿ, ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ತೊಡಗಿಸ್ಕೊಂಡಿದ್ದೀನಿ. ಹಾಗಿರುವಾಗ ಇದಲ್ಲದೆ ಇದ್ದರೆ ಅದು, ಅದಲ್ಲದೆ ಇದ್ದರೆ ಇದು, ಇನ್ನೊಂದು ಮತ್ತೊಂದು ಯಾವುದೋ ಒಂದು ಬರ್ತಾ ಇರುತ್ತೆ. ಕಾಲ ಬದಲ ಬದಲಾದ ಹಾಗೆ ಒಂದಷ್ಟು ಹೊಸ ಅವಕಾಶಗಳು ಬರ್ತವೆ. ಇವಾಗ ವೆಬ್ ಸೀರೀಸ್ಗಳು ಬರ್ತಾ ಇದ್ದಾವಲ್ಲ, ಬೇರೆ ಭಾಷೆಯ ವೆಬ್ ಸೀರೀಸ್ಗಳಿಗೂ ನಾನು ಸಬ್ ಟೈಟಲ್ ಮಾಡಿದ್ದೀನಿ.
ಹ್ಞೂ
ತೆಲುಗು ವೆಬ್ ವೆಬ್ ಸೀರೀಸಿಗೆ ಸಬ್ ಟೈಟಲ್ ಮಾಡಿದ್ದೀನಿ, ಕನ್ನಡ ವೆಬ್ ಸೀರೀಸಿಗೆ ಮಾಡಿದ್ದೀನಿ. ಇದು ಒಂದಷ್ಟು ಜನಕ್ಕೆ ಗೊತ್ತಾಗ್ತಾ ಹೋಗ್ತಿದ್ದ ಹಾಗೆ ಇಂಥವ್ರೊಬ್ರು ಇದ್ದಾರೆ, ಮಾಡಿಕೊಡ್ತಾರೆ, ಚೆನ್ನಾಗಿ ಮಾಡ್ತಾರೆ,
ಚೆನ್ನಾಗಿ ಮಾಡಿಕೊಡ್ತಾರೆ ಅನ್ನೋದು.
ಸುದ್ದಿ ಹರಡುತ್ತೆ ಅಲ್ವಾ? ಹಾಗೆ ನಮಗೆ ಏನೂ ಗೊತ್ತಿಲ್ಲ, ನಮಗೆ ಇದೊಂದೇ ಗೊತ್ತಿರೋದು,
ಯಾರು ನಂಗೆ ಕರೀಲಿಲ್ಲ, ಆ್ಯಕ್ಟಿಂಗ್ ಕರಿತಾ ಇಲ್ಲ, ಇನ್ನೇನೋ ಕ್ಯಾಮ್ರಾ ವರ್ಕ್ ಕರಿ
ಅದಕ್ಕೆ ಜವಾಬ್ದಾರಿ ಇಂಡಸ್ಟ್ರಿ ಅಲ್ಲ.
ಅಲ್ಲ. ಹ್ಞೂ
ನಿಮ್ಮನ್ನು ಬದುಕಿಸಿಕೊಂಡು ಉಳಿಸಿಕೊಳ್ಳುವ ಜವಾಬ್ದಾರಿ ಇಂಡಸ್ಟ್ರಿಯದ್ದಲ್ಲ. ನಿಮ್ಮ ಜವಾಬ್ದಾರಿ ನಿಮ್ಮದೇ. ನಮ್ಮ ತಲೆ ಮೇಲೆ ನಮ್ಮದೇ ಕೈ ಅಂತ ಅನ್ಕೊಳ್ಳೋದು ಸುಳ್ಳಲ್ಲ ಅದು. ಅದು ಬರೀ ಈ ಇಂಡಸ್ಟ್ರಿಗೆ ಮಾತ್ರ ಅಲ್ಲ, ಎಲ್ಲ ಇಂಡಸ್ಟ್ರಿಗೂ ಅನ್ವಯ ಆಗುವಂಥದ್ದೇ.
ಕಲಾವಿದರು ತಂತ್ರಜ್ಞರದ್ದೆಲ್ಲ ಜವಾಬ್ದಾರಿಗಳನ್ನ ಹೇಳ್ತಾ ಇದ್ರಿ. ಇದೇ ಸಂದರ್ಭದಲ್ಲಿ ಕನ್ನಡದ ಪ್ರೇಕ್ಷಕರು ಅವರು ನಿಮ್ಮನ್ನು ಹೇಗೆ ಕೈ ಹಿಡಿದು ನಡೆಸಬೇಕು, ಕಲಾವಿದರನ್ನ, ತಂತ್ರಜ್ಞರನ್ನ, ಕನ್ನಡ ಭಾಷೆಯನ್ನು, ಸಿನಿಮಾಗಳನ್ನು ಎಲ್ಲಿಗೆ ತೊಗೊಂಡೋಗಿ ಕೊಡಬೇಕು?
ಕನ್ನಡ ಪ್ರೇಕ್ಷಕರಿಂದ ನಾನು ನಿರೀಕ್ಷೆ ಮಾಡೋದು ಒಳ್ಳೆಯ ಸಿನಿಮಾಗಳನ್ನು ಬೆಂಬಲಿಸಿ ಅನ್ನುವಂಥದ್ದನ್ನು ಮಾತ್ರ ನಾನು ಅವರಿಗೆ ಹೇಳೋದು. ಕೆಲವು ಸಲ ಒಳ್ಳೆಯ ಸಿನಿಮಾಗಳು ಬಂದಿದ್ದು ಗೊತ್ತಾಗಲ್ಲ, ಹೋಗಿದ್ದು ಗೊತ್ತಾಗಲ್ಲ. ಅದು ಪ್ರೇಕ್ಷಕರ ತಪ್ಪಲ್ಲ. ಅದರಲ್ಲಿ ನಮ್ಗೆ ಅಷ್ಟು ಗೊತ್ತೇ ಆಗಲ್ಲ, ಆ ಸಿನಿಮಾಗಳು ಬಂದಿದ್ದಾವೆ ಹೋಗಿದ್ದಾವೆ ಅಂತಲೇ ಗೊತ್ತಾಗಲ್ಲ. ಆಮೇಲೆ ಯಾವತ್ತೋ ಯಾರೋ ಅದ್ರ ಬಗ್ಗೆ ಮಾತಾಡುವಾಗ ಓ ಈ ಥರದ್ದೊಂದು ಸಿನಿಮಾ ಬಂದಿತ್ತು ಹೌದಂತೆ ಅಂತ ಆ ಸಿನಿಮಾದ ಬೆಂಬತ್ತಿ ಹೋಗ್ತೀವಿ ನಾವು. ಬೇರೆ ಭಾಷೆಗಳಲ್ಲೂ ಕೂಡ ಸಿನಿಮಾಗಳು ತುಂಬ ಸಕ್ಸಸ್ ಆಗಿದ್ದಾವೆ, ಸಕ್ಸಸ್ಫುಲ್ಲಾಗಿ ನಡೀತಾ ಇದ್ದಾವೆ ಅಂತ ಅನ್ಕೋಬೇಡಿ. ಎಲ್ಲ ಸಿನಿಮಾಗಳಲ್ಲ, ನಮಗೆ ಸಿನಿಮಾ ಸಕ್ಸಸ್ ಆದಂಥ ಸಿನಿಮಾಗಳು ಮಾತ್ರ ಸುದ್ದಿ ಇಲ್ಲಿ ಬರುತ್ತೆ, ಮುಳುಗಿದಂಥ ಸಿನಿಮಾಗಳ ಸುದ್ದಿ ಬರೋದಿಲ್ಲ.
ಹ್ಞೂ ಕೈ ಯಾವುದೇ ಭಾಷೆ ಪ್ರೇಕ್ಷಕರಾದರೂ ಕೈ ಬಿಡ್ತಾರೆ, ಕೈ ಹಿಡಿತಾರೆ.
ಹೌದು, ಕೈ ಹಿಡಿಯೋದು ಕೈ ಬಿಡೋದು ಅದು ಎಲ್ಲವೂ ಕೂಡ ವೀಕ್ನೆಸ್ಸಿನ ಲಕ್ಷಣ ಸರ್. ನನ್ನ ಪ್ರಕಾರ ಯಾರಿಗೂ ಕೂಡ ನಮ್ಮ ಕೈ ಹಿಡಿದು ಮೇಲೆತ್ತಿ ಅಂತ ಕೇಳ್ಕೊಳ್ಳುವಂಥದ್ದು ಒಂದು ದೈನ್ಯದ ಸನ್ನಿವೇಶ ಅದು ಅಲ್ವಾ?
ಹ್ಞೂ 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 ಓಕೆ.
ಆ ದೈನ್ಯದ ಸನ್ನಿವೇಶಕ್ಕೆ ನಾವು ಹೋಗಬಾರ್ದು, ಅವಶ್ಯಕತೆ ಇಲ್ಲ ಅದರದ್ದು.
ಹ್ಞೂ
ನಾವು ಚೆನ್ನಾಗಿರುವ ಕಂಟೆಂಟನ್ನು ಕೊಟ್ಟರೆ, ಅದನ್ನು ಜನಗಳಿಗೆ ಹೇಳಿದ್ರೆ ಜನ ಬಂದು ನೋಡ್ತಾರೆ, ಯಾಕೆ ನೋಡೋದಿಲ್ಲ? Content ಚೆನ್ನಾಗಿರೋದು ಕೊಡಬೇಕಲ್ಲ. ಬೇರೆ ಭಾಷೆನಲ್ಲೂ ಆಗ್ತಾ ಇರೋ ಸಮಸ್ಯೆ ಅದೇನೆ. ಭಾಷೆಗಳ ಬಗ್ಗೆನೂ ಹಾಗೆ. ಇವತ್ತು ಆಂಧ್ರ ಪ್ರದೇಶಕ್ಕೆ ಹೋದರೆ ನನಗೆ ಕುಡಿಯೋದಕ್ಕೆ ನೀರು ಬೇಕು ಅಂತ ಇಡೀ ವಾಕ್ಯವನ್ನು ತೆಲುಗಿನಲ್ಲಿ ಕೇಳೋರನ್ನು ಕೇಳಿ, నాకు ವಾಟರ್ ಕಾవాలి,
<laughs>
ನೀರು ಅನ್ನುವ ಪದವನ್ನೇ ಮರೆತು ಬಿಟ್ಟಿದ್ದಾರೆ ತೆಲುಗುನಲ್ಲಿ.
ಹ್ಞೂ ಓ
ಹೌದು, ಸೆಟ್ಟಲ್ಲಿ ಕೆಲಸ ಮಾಡ್ತಾ ಇರುವಾಗ ಒಂದು ಸ್ವಲ್ಪ ಅನ್ನ ಬಡಿಸ್ರಿ ಅಂತ ಹೇಳಿದ್ರೆ, ಓ ರೈಸಾ, ವೈಟ್ ರೈಸಾ?
ಹ್ಞೂ ಹಾಂ, ವೈಟ್ ರೈಸಾ? ಹ್ಞೂ
ಅಲ್ಲ, ಅಲ್ಲಿ ಬರೀ ವೈಟ್ ರೈಸೇ ಸಿಗೋದು. ಬಟ್
<laughs> ಹಾಂ
ಅನ್ನ ಅಂದ್ರೆ ನಾನು ನೀವು ಅನ್ನಮ್ ಅಂತ ತೆಲುಗುನಲ್ಲೂ ಅನ್ನಮ್ಮಲ್ಲೇ ಅನ್ನಮ್ ಅಂತಾನೆ ಹೇಳೋದು.
ಹ್ಞೂ
ಅನ್ನಂ కావాలి బాబు, కొంచెం అన్నం వడ్డించు.
ಹಾಂ
అన్నం వడ్డించాలా?
ಹಾಂ ಮತ್ತೆ
ఏం సార్ రైస్ రైస్ కావాలి అని అడిగింది సార్.
ರೈಸ್ ಕಾవాలి, ವಡ್ಡಿಂಚಲ ಅನ್ಬಾರ್ದು.
ರೈಸ್ ಕಾవాలి, ರೈಸ್ ಮುಖ್ಯ ಅದು.
ಓಕೆ. ಹ್ಞೂ ರೈಸ್ ಅದು.
ಈ ನೀರಿಗೆ, ಅನ್ನಕ್ಕೆ, ಇದೆಲ್ಲ ಪದಗಳನ್ನು ತೆಲುಗುರು ತೆಲುಗು ಶಬ್ದಗಳನ್ನು ಬಳಸೋದನ್ನು ಬಿಟ್ಬಿಟ್ಟಿದ್ದಾರೆ.
ಹ್ಞೂ
ಅದು ಇದನ್ನು ಇದು ಎಲ್ಲವೂ ಒಂದು ರೀತಿಯ ರೋಗ ಲಕ್ಷಣ ಆಗಿ ಎಲ್ಲ ಕಡೆನೂ ಹಬ್ಬಿಕೊಳ್ಳುವಂಥ ರೋಗ ಇದು.
ಬಹುಶಃ ಹಾಂ ಜಾಸ್ತಿ ಕರಪ್ಟ್ ಆಗಿಲ್ಲದೆ ಇರೋದು ತಮಿಳ್ ಅಂತ ಅನ್ಸುತ್ತೆ. ಯಾಕೆಂದರೆ ಸಾಪಟ್ ಕಾವ ಏನೋ ಸಾಪಟ್ ವರ್ಣಮ ಅದನ್ನು ಬಳಸಿ ಅವ್ರು ಚೇಂಜ್ ಮಾಡಿಲ್ಲ ಅನ್ಸುತ್ತೆ. ಬಹುಶಃ ಭಾಷಾ ಪ್ರೇಮ ಅದೊಂದು ದೃಷ್ಟಿನಲ್ಲಿ ಅವ್ರನ್ನ ಫಾಲೋ ಮಾಡಬೇಕೇನೋ ಅಂತ ಅನಿಸ್ತಿದೆ ಅಲ್ವಾ?
ಗೊತ್ತಿಲ್ಲ, ಭಾಷಾ ಪ್ರೇಮ ಅನ್ನೋದಕ್ಕಿಂತ ನಾವು
ಪ್ರೇಮ, ನಾನು ನಿರಭಿಮಾನ ಹೇಳ್ತಾ ಇಲ್ಲ ಅಥವಾ ದುರಭಿಮಾನನೂ ಹೇಳ್ತಾ ಇಲ್ಲ.
ನನ್ನ ಮಟ್ಟಿಗೆ ಎಲ್ಲ ಭಾಷೆಗಳು ಕೂಡ ಜೀವಂತವಾಗಿದ್ದು ವೈವಿಧ್ಯತೆಯನ್ನು ಉಳಿಸಿಕೊಂಡ್ರೇ ನಮಗೆ ಬೇರೆ ಬೇರೆ ಅನುಭವಗಳು ಸಿಗ್ತವೆ.
ಹ್ಞೂ
ಅವುಗಳ ಮೇಲೆ ಸಿನಿಮಾ ಕಟ್ಟಿಕೊಡೋದಕ್ಕೆ, ಅವುಗಳ ಮೇಲೆ ಕಥೆ ಹೆಣೆಯೋದಕ್ಕೆ ಪೂರಕವಾಗುತ್ತೆ. ಯಾವುದೋ ಒಂದು ಭಾಷೆನ ನಾವು ಕಡೆಗಣಿಸಿ ಅದು ನಮಗೆ ಅಗತ್ಯ ಇಲ್ಲ, ಅದನ್ನು ಬಿಟ್ಟು ಇದು ಮಾಡ್ತೀವಿ, ಒಂದೇ ಭಾಷೆಯನ್ನು ಮಾತಾಡ್ತೀವಿ, ಬೇರೆ ಭಾಷೆ ಮಾತಾಡ್ತೀವಿ ಅಂದರೆ ಆಗೋದಿಲ್ಲ. ನನಗೆ ಇನ್ನೊಬ್ಬರು ನನ್ನ ಗುರುಗಳು ಹೇಳ್ಕೊಟ್ಟ ಒಂದು ಮಾತು ಯಾವಾಗಲೂ ನೆನಪಾಗುತ್ತೆ, ನಾವು ಅನ್ನ ತಿನ್ನುವಂತಹ ಜಾಗದ ಭಾಷೆಯನ್ನು ಕಲಿಬೇಕು ಅಂತ.
ಓ
ಇವತ್ತು ಬೆಂಗಳೂರಿನಲ್ಲಿ ನಾವು ಅದನ್ನು ತುಂಬ ಜನಕ್ಕೆ ಹೇಳ್ಕೊಡ್ಬೇಕಾಗಿದೆ.
ನೀವು ಅನ್ನ ತಿನ್ನೋದಕ್ಕೋಸ್ಕರ ಈ ಜಾಗಕ್ಕೆ ಬಂದಿದ್ದೀರಾ, ಇಲ್ಲಿಯ ಭಾಷೆ ಕಲೀರಿ ಅಂತ.
ಹೌದು. ಬಹುಶಃ ಅವ್ರು ಏನು ಹೇಳ್ತಿದ್ದಾರೆ ಗೊತ್ತಾ, ನಮ್ಮ ಅನಿವಾರ್ಯತೆ ನಿಮಗಿದೆ, ನಮ್ಮನ್ನು ಕರೆಸ್ಕೊಂಡಿದ್ದೀರಿ, ನೀವ್ಯಾರೂ ನಮ್ಮ ಕೆಲಸಗಳನ್ನ ಮಾಡ್ತಾಯಿಲ್ಲ, ನನ್ನದೇ ರೈಟ್, ನಾನಿಲ್ಲ ಅಂದರೆ ನೀವಿಲ್ಲ ಅನ್ನೋ ಮಟ್ಟಕ್ಕೆ ಬಂದಿರೋದ್ರಿಂದ ಬಹುಶಃ ಇದು ಅನ್ನದ ಭಾಷೆ ಆಗಿಲ್ವೇನೋ ಅಂತ ಅನಿಸ್ತಾ ಇದೆ.
ಹಾಂ, ನೀವು ಯಾಕೆ ಸರ್ ನೀವು ಇಷ್ಟು ವರ್ಷ ಹುಟ್ಟಿ ಬೆಳೆದು ವಿದ್ಯಾಭ್ಯಾಸ ಮಾಡಿದಂತಹ ಜಾಗವನ್ನು ಬಿಟ್ಟು ಬೆಂಗಳೂರಿಗೆ ಯಾಕೆ ಬರ್ತಾ ಇದ್ದೀರಿ?
ಹ್ಞೂ
ನಿಮಗೆ ಅನಿವಾರ್ಯತೆ ಇಲ್ವಾ? ಜೀವನ ನಡೆಸೋದಕ್ಕೆ ನಿಮ್ಮ ಊರಿನಲ್ಲಿ ಕೆಲಸ ಇಲ್ಲದೇ ಇದ್ದ ಕಾರಣ ನೀವು ಇಲ್ಲಿಗೆ ಬಂದಿದ್ದೀರಾ. ಇಲ್ಲಿ ಅಗತ್ಯ ಇತ್ತು, ಆದ ಕಾರಣ ಇಲ್ಲಿ ಬಂದಿದ್ದೀರಾ. ಯಾರಿಗೂ ಒಂದು ಕೈಯಿಂದ ಚಪ್ಪಾಳೆ ಆಗೋದಿಲ್ಲ. ಆವತ್ತು ಆಗಲೇ ಹೇಳಿದ ಹಾಗೆ ನಾನು, ಇಲ್ಲಿ ಅಗತ್ಯ ಇದೆ, ಇಲ್ಲಿ ಅಗತ್ಯ ಇದೆ, ಎರಡೂ ಸೇರಿದಾಗ ಚಪ್ಪಾಳೆ ಆಗುತ್ತೆ.
ಹ್ಞೂ
ಹಾಗಿರುವಾಗ ನೀವು ಇಲ್ಲಿ ಬಂದವರು, ಇಲ್ಲಿಯ ಅನ್ನ ತಿಂತಾ ಇರುವವರು, ಇಲ್ಲಿಯ ಭಾಷೆ ಕಲೀರಿ. ಇದಕ್ಕೆ ಬರೀ ಒಣ ಅಭಿಮಾನವನ್ನು ಪ್ರದರ್ಶಿಸುವ ಬದಲು ಕನ್ನಡವನ್ನು ಆಡಳಿತ ಭಾಷೆಯಾಗಿ ಮಾಡಬೇಕು. ಮತ್ತು ಪಂಪ ಸಿನಿಮಾದಲ್ಲಿ ಮಾಡಿರುವಂತಹ ಎರಡು ಪ್ರಪೋಸಲ್ಗಳನ್ನು ಕಾರ್ಯಗತವನ್ನಾಗಿ ಮಾಡಬೇಕು ಅನ್ನುವಂಥದ್ದನ್ನು ನಾವು ಗಟ್ಟಿಯಾಗಿ ರೂಢಿಸಿಕೊಂಡ್ರೆ ಕನ್ನಡ ಭಾಷೆ ಚೆನ್ನಾಗಾಗುತ್ತೆ. ಕನ್ನಡ ಭಾಷೆಗೆ ಸಂಬಂಧಪಟ್ಟ ಬೇರೆ ಬೇರೆ ಕೆಲಸಗಳು ಕೂಡ ಚೆನ್ನಾಗಿ ನಡೀತವೆ ಅಂತ ಅನ್ಕೋಬೇಕು.
ಕನ್ನಡ ಭಾಷೆ ಬಗ್ಗೆ, ಕನ್ನಡ ಕಲಾವಿದರ ಬಗ್ಗೆ, ತಂತ್ರಜ್ಞರ ಬಗ್ಗೆ, ಧಾರಾವಾಹಿಗಳ ಬಗ್ಗೆ, ಸಿನಿಮಾ ಬಗ್ಗೆ, ಪ್ರೇಕ್ಷಕರ ಬಗ್ಗೆ ಮನಸ್ಸಾರೆ ಅವರ ಅಂತರಂಗದಲ್ಲಿ ಏನೇನಿದೆ, ಏನೇನು ಕಾಳಜಿ ಇದೆ, ಏನೇನು ಹೆಮ್ಮೆ ಇದೆ, ಏನೇನು ಖುಷಿ ಇದೆ, ಏನೇನು ಕೆಲಸಗಳು ಆಗಬೇಕಾಗಿದೆ, ಕಲಾವಿದರ ಕರ್ತವ್ಯಗಳೇನು, ಪ್ರೇಕ್ಷಕರು ಹೇಗೆ ಭಾಷೆಯನ್ನು, ಕಲಾವಿದರನ್ನ ಗೌರವಿಸಬೇಕು, ಪ್ರೀತಿಸಬೇಕು, ಕಲಾವಿದರು ಮತ್ತು ಪ್ರೇಕ್ಷಕರ ನಡುವೆ ಏನು ಕೊಡುಕೊಳ್ಳುವಿಕೆ ಇದೆ, ಆಮೇಲೆ ಪ್ರತಿಯೊಬ್ಬ ತಂತ್ರಜ್ಞರು, ನಿರ್ದೇಶಕರು, ನಿರ್ಮಾಪಕರ ಜವಾಬ್ದಾರಿಗಳನ್ನು ಅರ್ಥ ಮಾಡಿಕೊಂಡು ಹೇಗೆ ಕನ್ನಡನ ಕಟ್ಟಬೇಕು, ಧಾರಾವಾಹಿ, ಸಿನಿಮಾ ಎಲ್ಲ ಯಾವ ರೀತಿ ಪ್ರವರ್ಧಮಾನಕ್ಕೆ ಬರೋಕ್ಕೆ ಸಾಧ್ಯತೆ ಇದೆ, ಮತ್ತು ಕಲಾವಿದರು ಕೂಡ ಹಾಗೇನೆ ಎಲ್ಲೋ ಒಂದು ಕಡೆ ಆರ್ಥಿಕವಾಗಿ ಸಂಕಷ್ಟಕ್ಕೊಳಗಾಗೋದನ್ನು ತಪ್ಪಿಸ್ಕೊಳ್ಳಿಕ್ಕೆ ಹೇಗೆ ದಾರಿನ ಕಂಡುಕೊಳ್ಬೇಕು ಅಂತ ಸವಿಸ್ತಾರವಾಗಿ ತುಂಬ ಮನಸಾರೆ, ಏನು ಮನಸ್ಸಲ್ಲಿ ಏನೂ ಇಟ್ಕೊಳ್ಳದೇನೆ ನಿರರ್ಗಳವಾಗಿ, ಏನಂತಾರೆ, ಫಿಲ್ಟ್ರೇ ಇಲ್ಲದೆ ಅಷ್ಟನ್ನು ವಿಚಾರಗಳನ್ನು ಇಷ್ಟೊಂದು ಸುದೀರ್ಘವಾದ ನಮ್ಮ ಸಂದರ್ಶನ ಕಾರ್ಯಕ್ರಮದಲ್ಲಿ ರವಿ ಭಟ್ ಅವರು ತಿಳಿಸ್ಕೊಟ್ಟಿದ್ದಾರೆ. ಮನಸಾರೆ ಅವರು ತಮ್ಮ ಅನುಭವಗಳನ್ನ ಹಂಚಿಕೊಂಡಿದ್ದಕ್ಕೆ ನಾವು ಮನಸಾರೆ ಅವ್ರನ್ನ ಮತ್ತೊಮ್ಮೆ ಅಭಿನಂದಿಸ್ತೀವಿ, ಧನ್ಯವಾದಗಳನ್ನ ಅರ್ಪಿಸ್ತೀವಿ. ರವಿ ಭಟ್ ಅವರೇ, ಕೊನೆಯದಾಗಿ ನೀವೇನಾದರೂ ಸಂದರ್ಶನದ ಕೊನೆಯ ಅವಧಿ ಪ್ರೇಕ್ಷಕರು, ಕನ್ನಡ ಪ್ರೇಕ್ಷಕರನ್ನ ನಮ್ಮ ವಾಹಿನಿಯ ಮುಖಾಂತರ ಏನಾದರೂ ಹೇಳೋದಿದ್ದರೆ ಹೇಳ್ಬೋದು.
ಕನ್ನಡ ಭಾಷೆಯಲ್ಲಿ ನಾನು ಹುಟ್ಟಿದವನು. ಹಾಗಂತ ಹೇಳಿ ಕನ್ನಡ ಭಾಷೆಯೇ ಶ್ರೇಷ್ಠ, ಬೇರೆ ಎಲ್ಲ ಭಾಷೆಗಳಿಗಿಂತ ಇದೇ ಶ್ರೇಷ್ಠ ಅನ್ನುವ ಮೂರ್ಖತನದ ಸ್ಟೇಟ್ಮೆಂಟನ್ನು ನಾನು ಮಾಡೋದಿಲ್ಲ. ಯಾಕಂದರೆ ಎಲ್ಲ ಭಾಷೆಗಳಷ್ಟೇ ಕನ್ನಡ ಕೂಡ ಮುಖ್ಯ ಅನ್ನುವಂಥವನು ನಾನು. ಹಾಗಂತ ಅದರ ಅಭಿವೃದ್ಧಿಗೆ ನಾವು ಏನು ಮಾಡಬಹುದು ಅನ್ನುವ ಕೆಲವು ವಿಚಾರಗಳನ್ನು ಈ ವೇದಿಕೆಯಲ್ಲಿ ಹಂಚ್ಕೊಂಡಿದ್ದೀನಿ. ಬರೀ ಅಭಿಮಾನ ಆಗದೆ ಅದಕ್ಕೆ ಅದನ್ನು ಕಾರ್ಯಗತಗೊಳಿಸೋದಕ್ಕೆ ಏನು ಮಾಡಬೇಕೋ ಅದನ್ನು ಮಾಡಬೇಕು. ಈ ಎಲ್ಲ ವಿಚಾರಗಳನ್ನು ನನ್ನ ಹತ್ರ ಮಾತಾಡೋದಕ್ಕೆ ಯಾವುದೇ ಫಿಲ್ಟರ್ ಇಲ್ಲದೆ ಪ್ರಶ್ನೆಗಳನ್ನು ಕೇಳಿದ ಗಣೇಶ್ ಅವರಿಗೆ ಮನಸಾರೆ ಕಾರ್ಯಕ್ರಮಕ್ಕೆ ಧನ್ಯವಾದಗಳು. ನೋಡುಗರಿಗೂ ಧನ್ಯವಾದಗಳು. ನಿಮ್ಮ ಗೆಳೆಯರಿಗೆ ಮನಸಾರೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರಿ, ಇನ್ನಷ್ಟು ಜನರಿಗೆ ಈ ಕಾರ್ಯಕ್ರಮದ ಬಗ್ಗೆ ಹೇಳಿ, ಇದರಿಂದಲೇ ಈ ಥರದ ಕಾರ್ಯಕ್ರಮಗಳು ಬೆಳೆಯೋದಕ್ಕೆ ಸಾಧ್ಯ. ಎಲ್ಲರಿಗೂ ಧನ್ಯವಾದಗಳು.